ನಾನಿವತ್ತು haveri ಜಿಲ್ಲೆಯ ಒಂದು haveri ಜಾನುವಾರು ಮಾರುಕಟ್ಟೆಯಲ್ಲಿದ್ದೀನಿ. ನೀವು ಜಾನುವಾರು ಮಾರುಕಟ್ಟೆ ಅಂತ ತಕ್ಷಣ ಮೊದಲು ನಮಗೆ ನೆನಪಾಗೋದು haveri ಒಂದು ಪ್ರಸಿದ್ಧವಾಗಿರ್ತಕ್ಕಂಥ ಜಾನುವಾರು ಮಾರುಕಟ್ಟೆ. ಅದರಲ್ಲೂ ಇಲ್ಲಿ ನಾನಾ ರೀತಿಯ ತಳಿಗಳು ಬರುತ್ತೆ, ನಾನಾ ರೀತಿಯ ತಳಿಯ ಒಂದು ಜಾನುವಾರುಗಳು ಇಲ್ಲಿ ಸಿಗುತ್ತೆ. ಅದನ್ನು ಕೊಂಡ್ಕೊಳ್ಳೋದಕ್ಕೆ ನಾನಾ ಜಿಲ್ಲೆಯಿಂದ ದೂರದ ಊರುಗಳಿಂದ ಇಲ್ಲಿ ಬಂದು ಕೊಂಡ್ಕೊಳ್ತಾರೆ. ಇನ್ನೇನು ಅಲ್ಲಲ್ಲಿ ಮಳೆ ಪ್ರಾರಂಭ ಆಗಿದೆ. ಇನ್ನೇನು ಕೆಲವೇ ದಿನಗಳಲ್ಲಿ ಅಥವಾ ಒಂದು ವಾರದ ಹೆಚ್ಚು ಕಡಿಮೆಯಲ್ಲಿ ಬಿತ್ತನೆ ಕಾರ್ಯ ಕೂಡ ಪ್ರಾರಂಭ ಆಗುತ್ತೆ. ಹಾಗಾಗಿ ರೈತರಿಗೆ ಜಾನುವಾರುಗಳನ್ನು ಕೊಂಡುಕೊಳ್ಳೋದಕ್ಕೂ ಕೂಡ ಅನಿವಾರ್ಯವಾಗಿರುತ್ತೆ. ಅಲ್ಲಿ ಕೊಂಡ್ಕೊಳ್ಳೋದಕ್ಕೂ ಕೂಡ ಸಾಕಷ್ಟು ಸಂಖ್ಯೆಯಲ್ಲಿ ರೈತರು ಬಂದಿರತಕ್ಕಂಥ ನಾನು ನಿಮಗೀಗ ತೋರಿಸ್ತಾ ಹೋಗ್ತೀನಿ. ಈಗಾಗಲೇ ನೀವು ಇಲ್ಲಿ ನೋಡ್ತಾ ಇರ್ಬೋದು, ನಾನಾ ರೀತಿಯ ತಳಿಗಳು, hallikar ತಳಿ ಆಗಿರ್ಬೋದು, ದೇಸಿ ತಳಿ ಆಗಿರ್ಬೋದು, ಜೊತೆಗೆ ಕಿಲಾರಿ, ಈ ರೀತಿ ವಿವಿಧ ತಳಿಯ ವಿವಿಧ ಜಾತಿಯ ಜಾನುವಾರುಗಳು, ಎತ್ತುಗಳು, ಹೋರಿಗಳು ಇಲ್ಲಿ ಬರ್ತಕ್ಕಂಥದ್ದನ್ನ ನಾವು ನೋಡ್ತೀವಿ. ಹಾಗೆ haveri ಜಾನುವಾರು ಮಾರುಕಟ್ಟೆ ಒಂದು ಪ್ರಸಿದ್ಧಿ ಆಗಿರ್ತಕ್ಕಂಥದ್ದು ಯಾವುದಕ್ಕೆ ಅಂತಂದ್ರೆ ಇಲ್ಲಿ ಎಲ್ಲಾ ಬಗೆಯ ಜಾನುವಾರುಗಳು ಸಿಗುತ್ತೆ. ಅದರಲ್ಲೂ ಒಂದು ಕೈಗೆಟುಕೋ ರೀತಿಯಲ್ಲಿ ಸಿಗುತ್ತೆ ಅಂತ ಹೇಳ್ಬೋದು. ಈ ಬಾರಿ ಏನಂತಂದ್ರೆ ಎಲ್ಲೋ ಒಂದ್ ಕಡೆ ಜಾನುವಾರುಗಳನ್ನ ರೈತರು ಕೊಂಡ್ಕೊಳ್ತಕ್ಕಂಥ ಸಂದರ್ಭದಲ್ಲಿ ಒಂದು ಸಮಸ್ಯೆ ಎದುರಾಗಿದೆ. ಏನಪ್ಪಾ ಅಂತಂದ್ರೆ ಈಗೇನು ಬರಗಾಲ ಬಿದ್ದಂಥ ಸಮಯದಲ್ಲಿ ತಮ್ಮ ಎತ್ತುಗಳನ್ನ, ಜಾನುವಾರುಗಳನ್ನ ಮೇವು ಇರಲಿಲ್ಲ, ಕುಡಿಯೋ ನೀರಿನ ಸಮಸ್ಯೆ ಇತ್ತು. ಇವೆಲ್ಲ ಸಮಸ್ಯೆಗಳು ಇದ್ದಿದ್ರಿಂದ ಅವುಗಳನ್ನ ಮಾರಾಟ ಮಾಡಿದ್ರು. ಈಗ ಬಿತ್ತನೆ ಕಾರ್ಯ ಪ್ರಾರಂಭ ಆಗಿರೋದ್ರಿಂದ ಅವುಗಳನ್ನ ಕೊಂಡುಕೊಳ್ಳುವುದು ಅನಿವಾರ್ಯ. ಈ ಕೊಂಡುಕೊಳ್ತಕ್ಕಂಥ ಸಂದರ್ಭದಲ್ಲಿ ಏನು ತಾವು ಮಾರಾಟ ಮಾಡಿದ್ರು, ಮಾರಾಟ ಮಾಡ್ತಕ್ಕಂಥ ಸಂದರ್ಭದಲ್ಲಿ ಯಾವ ರೇಟಿಗೆ ಕೊಟ್ಟಿದ್ರೋ ಅದೆಲ್ಲವೂ ಕೂಡ ಈಗ ಬಹುತೇಕ ಡಬಲ್ ಆಗಿರ್ತಕ್ಕಂಥದ್ದು. ಅವರು 1 ಲಕ್ಷ 1,20,000ಕ್ಕೆ ಕೊಟ್ಟಿರ್ತಕ್ಕಂಥ ಜಾನುವಾರುಗಳು ಅಥವಾ ಎತ್ತುಗಳೇನಿದಾವೋ ಈಗ ಸರಿಸುಮಾರು ಅವರು ಕೊಟ್ಟಿರ್ತಕ್ಕಂಥ ಬೆಲೆಗೆ ಸರಿಸುಮಾರು 40,000 ರಿಂದ 50,000 ಜಂಪ್ ಆಗಿದೆ. ಹೀಗಾಗಿ ನಮಗೆ ಸಮಸ್ಯೆ ಆಗುತ್ತೆ ಅನ್ನೋದನ್ನ ನಾವು ನೋಡ್ಬೋದು. ಈಗಾಗಲೇ ರೈತರನ್ನ ನಾನು ನಿಮ್ಗೆ ತೋರಿಸ್ತಾ ಇದ್ದೀನಿ. ಸಾಕಷ್ಟು ಸಂಖ್ಯೆಯಲ್ಲಿ ರೈತರು ಬಂದು ತಮ್ಮ ಈಗೇನು ಬಿತ್ತನೆ ಕಾರ್ಯ ಶುರುವಾಗುತ್ತೋ ಆ ಬಿತ್ತನೆ ಕಾರ್ಯಕ್ಕಾಗಿ ಜಾನುವಾರುಗಳನ್ನ, ಎತ್ತುಗಳನ್ನ ಬಿತ್ತನೆ ಕಾರ್ಯಕ್ಕೆ ಕೊಂಡ್ಕೊಳ್ಳೋದು, ಮಾರಾಟಕ್ಕೆ ತೆಗೆದುಕೊಂಡು ಹೋಗ್ತಕ್ಕಂಥದ್ದು ಕಾಮನ್. ಹೀಗಿರುವಾಗ ಇಲ್ಲಿ ಬಿತ್ತನೆ ಕಾರ್ಯಕ್ಕೇನು ಜಾನುವಾರುಗಳನ್ನ ರೈತರು ಕೊಂಡ್ಕೊಳ್ತಾರೋ ಈ ಸಂದರ್ಭದಲ್ಲಿ ಜಾನುವಾರುಗಳ ರೇಟ್ಗಳು ಕೂಡ ಗಗನಕ್ಕೆ ಏರಿರೋದ್ರಿಂದ ಎಲ್ಲ ಒಂದ್ ಕಡೆ ರೈತರು ಒಂದು ಸಮಸ್ಯೆಯಲ್ಲಿ ಸಿಲುಕಿರ್ತಕ್ಕಂಥದ್ದನ್ನ ನಾವು ನೋಡ್ತಾ ಇದೀವಿ. ಯಾಕಂತಂದ್ರೆ ಅವ್ರು ಕೊಡ್ತಕ್ಕಂಥ ಸಂದರ್ಭದಲ್ಲಿ ಏನೋ ಒಂದು 60ರಿಂದ 70 ಸಾವಿರನೋ ಅಥವಾ 70ರಿಂದ 80 ಸಾವಿರ, ಅದು 1 ಲಕ್ಷದ ಒಳಗಡೆ ಜಾನುವಾರುಗಳನ್ನ ಮಾರಾಟ ಮಾಡಿರ್ತಕ್ಕಂಥದ್ದು. ಈ ಹಿನ್ನೆಲೆಯಲ್ಲಿ ಇನ್ನೇನು ಒಂದು 5-6 ತಿಂಗಳ ಹಿಂದೆ ಏನು ಮಾರಾಟ ಮಾಡಿರ್ತಾರೋ ಅದು ಈ 5-6 ತಿಂಗಳ ಗ್ಯಾಪ್ನಲ್ಲಿ ಅದು ಈ 3 ವಾರಗಳ ಹಿಂದಿನಿಂದ ಬೆಲೆ ಹೆಚ್ಚಾಗಿರ್ತಕ್ಕಂಥದ್ದನ್ನು ನಾವು ನೋಡ್ತಾ ಇದ್ದೀವಿ. ರೈತ ಎಲ್ಲೋ ಒಂದು ಕಡೆ ಈ ಬೀಜ ಗೊಬ್ಬರ ಅಂತ ಹೇಳಿ ಗಗನಕ್ಕೇರಿರೋ ಬೆಲೆಯಲ್ಲೇ ಮತ್ತೆ ಬಿತ್ತನೆ ಬೀಜಕ್ಕೆ ಜಾನುವಾರುಗಳನ್ನ ಕೊಂಡ್ಕೊಳ್ತಕ್ಕಂಥ ಸಂದರ್ಭದಲ್ಲಿ ಅಲ್ಲೂ ಕೂಡ ಅತಿಯಾದ ಬೆಲೆಯನ್ನ ಕಾಣ್ತಕ್ಕಂಥದ್ದು. ಇದು ಎಲ್ಲೋ ಒಂದು ಕಡೆ ರೈತರಿಗೆ ಒಂದು ದೊಡ್ಡ ಸಮಸ್ಯೆ ಆಗಿದೆ ಅಂತಾನೆ ಹೇಳ್ಬೋದು. ಕ್ಯಾಮರಾ ಪರ್ಸನ್ ಮಲ್ಲೇಶ್ ಕಪೂರ್ ಜೊತೆ ಕಿರಣ್ ಬಳ್ಳಾರಿ ಮಠ್, shree karnataka, haveri.